ಕುಂಭರಾಶಿಯವರು ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗೃತವಾಗಿ ವಹಿಸಬೇಕು. ಕುಂಭರಾಶಿಯವರು ಏನಾದರೂ ಸ್ವಲ್ಪ ಎಡವಟ್ಟು ಜಾಗೃತವಾಗಿ ನೀವು ವಹಿಸಿಲ್ಲ ಅಂದರೆ ಭಾಳಷ್ಟು ನಿಮಗೆ ಭಾಳಷ್ಟು ಕಂಟಕ ಎದುರಾಗುತ್ತೆ ವೀಕ್ಷಕರೇ. ಎದಕ್ಕೆ ಅಂದರೆ ಆರೋಗ್ಯದಲ್ಲಿ ಆಗಿರುವಂಥ ರೋಗಗಳು ಮತ್ತೆ ಬದಲಾವಣೆ ಆಗ್ತಾ ಇರುತ್ತೆ. ಸ್ವಲ್ಪ ಡಾಕ್ಟರನ್ನು ಸಂಪೂರ್ಣವಾಗಿ ನೀವು ಪರಿವರ್ತಿಸಬೇಕು ಮತ್ತು ಅವರು ಹೇಳುವ ಸೊಲ್ಯೂಷನ್ಗೆ ನೀವು ಪಾತ್ರರಾಗಬೇಕು. ಅವರು ಯಾವ ರೀತಿ ನಿಮಗೆ ಸೊಲ್ಯೂಷನ್ ಕೊಡ್ತಾರೆ ಆ ಪ್ರಕಾರವಾಗಿ ನಿಮ್ಮ ಜೀವನದಲ್ಲಿ ನೀವು ನೆಲೆ ಆಗ್ತೀರಾ. ಇಲ್ಲಾಂದರೆ ನಿಮ್ಮಿಂದ ಮಕ್ಕಳು ಆಗಿರ್ಬೋದು, ತಂದೆ ಆಗಿರ್ಬೋದು, ತಾಯಿ ಆಗಿ ಎಲ್ಲರೂ ಕೂಡ ನೀವು ಅಳಿಸುವಂಥ ಸಂದರ್ಭ ಬರುತ್ತೆ. ಅದಕ್ಕೆ ಹೇಳೋದು, ಈಗ ಈ ರಾಶಿಯವರು ಹೌದಾ ಸ್ವಲ್ಪ ಜಾಗೃತವಾಗಿರಬೇಕು. ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಕಾಣ್ತೀರಾ, ಎಲ್ಲವೂ ಕೂಡ ಯಶಸ್ಸು ಸಿಗುತ್ತೆ ನಿಮಗೆ. ಆದರೆ ಆರೋಗ್ಯದಲ್ಲಿ ಮಾತ್ರ ಸ್ವಲ್ಪ ನಿಮಗೆ ಹಿಂದೇಟಿದೆ, ಅದಕ್ಕೆ ಸ್ವಲ್ಪ ಸುಧಾರಣೆ ಮಾಡ್ಕೊಳ್ಳಿ. ಯಾರ ಮಾತಿಗೂ ಕಿವಿ ಕೊಡ್ಲಿಕ್ಕೆ ಹೋಗಬೇಡಿ. ಎಲ್ಲಾದರೂ ಹೋಗೋ ಮುಂದೆ ಸ್ವಲ್ಪ ಮನೆ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಅಥವಾ ನೀವು ಇಷ್ಟಾರ್ಥ ದೇವರಿಗೆ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ, ಶುಭವಾಗುತ್ತೆ. ಶುಭ ದಿನ ನಿಮಗೆ ಆಗುವಂಥ ಸಂಪೂರ್ಣ ಅದೃಷ್ಟ ವಾರ ಅಂದರೆ ಮಂಗಳವಾರ ಇರುತ್ತೆ. ನಿಮಗೆ ಶುಭ ದಿನ ಬಂದುಬಿಟ್ಟು 3 ಆಗಿರುತ್ತೆ. ಶುಭವಾಗಲಿ, ಶುಭ ದಿನ.